ಹಾಯ್ ಎಲ್ಲರಿಗೂ, welcome back to my channel. ಯಾರಿಗೆಲ್ಲ ಮನೇಲಿ ಇಲಿಗಳ ಕಾಟ ಇರುತ್ತೋ, ಮನೇಲಿ ಏನಾದರೂ ತಿಂಡಿ ಸಿಗುತ್ತೆ ಅಂದರೆ ಇಲಿಗಳು ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಇಲಿಗಳನ್ನ ಓಡಿಸೋದೇ ಕಷ್ಟ, ಇಲಿಗಳ ಕಾಟಕ್ಕೆ ಸಾಕಾಗಿಬಿಟ್ಟಿದೆ ಅನ್ನೋರಿಗೆಲ್ಲ ಈ ಟಿಪ್ಸು ಸಿಂಪಲಾಗಿ 100% ಆಗಿ ವರ್ಕ್ ಮಾಡುತ್ತೆ. ಸಿಂಪಲ್ಲಾಗಿ ಮನೇಲೇ ರೆಡಿ ಮಾಡಿಕೊಂಡು ನೀವು ಇದರಿಂದ ರಿಸಲ್ಟ್ನ 100% ಆಗಿ ನೋಡ್ಬೋದು. ಹಾಗೆ ಇಲಿನ ಸಾಯಿಸ್ದೇ ಮನೆಯಿಂದ ಹೇಗೆ ಓಡಿಸೋದು ಅಂತ ನೋಡೋಣ. ನಾನು ಒಂದು ಪ್ಲೇಟಲ್ಲಿ ಕಡಲೆ ಹಿಟ್ಟನ್ನ ತೊಗೋತೀನಿ. ಇಲಿಗಳು ಎಲ್ಲಿ ದಿನಸಿ ಇಲ್ಲ ತಿನ್ನೋಕೆ ಏನು ಸಿಗುತ್ತೋ ಅಂತ ಕಾಯ್ತಿರುತ್ತೆ. ಒಂದ್ಸಲ ನಮಗೆ ತಿನ್ನೋಕೆ ಸಿಗುತ್ತೆ ಅಂತ ಗೊತ್ತಾದರೆ ಆ ಮನೇನ ಬಿಟ್ಟು ಹೋಗೋದೇ ಇಲ್ಲ. ಹಾಗೆ ಒಂದು ಇಲಿ ಸೇರಿ 1, 2, 3 ಹೀಗೆ ಮನೆಯೇ ಅವ್ರದ್ದು, ಆ ರೇಂಜ್ಗೆ ಇಲಿಗಳು ಕಾಟ ಸ್ಟಾರ್ಟ್ ಮಾಡ್ಕೊಂಡು ಬಿಡ್ತವೆ. ಅಂಥ ಟೈಮಲ್ಲಿ ನೀವು ಇಲಿನ ಸಾಯಿಸ್ದೇ ಈಸಿಯಾಗಿ ಕಡಲೆ ಹಿಟ್ಟನ್ನ ಮತ್ತು ಈ ರೀತಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿಕೊಂಡು ನೀವು ಒಂದು ಇಲಿಗೆ ಮದ್ದನ್ನು ರೆಡಿ ಮಾಡ್ಕೋಬಹುದು. ನಾನು 2 ಸ್ಪೂನ್ ಕಡಲೆ ಹಿಟ್ಟಿಗೆ 1 ಸ್ಪೂನ್ ಸಕ್ಕರೆನ ಹಾಕಿದ್ದೀನಿ. ಇದನ್ನು ನಾದ್ಬಿಟ್ಟು ನೀವು ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಇವಾಗ ಉಂಡೆ ರೆಡಿಯಾಗಿದೆ. ಇದರ ಜೊತೆಗೆ ನೀವು ಮನೆಯಲ್ಲಿ ವೇಸ್ಟ್ ಆಗಿರೋ ಟ್ಯಾಬ್ಲೆಟು, ಎಕ್ಸ್ಪೈರಿ ಡೇಟ್ ಆಗಿರೋ ಟ್ಯಾಬ್ಲೆಟ್ ಆದರೂ ಓಕೆ, ಹೆಂಗೂ ವೇಸ್ಟ್ ಅಂತ ಎಸಿತೀರಲ್ಲ, ಅದಕ್ಕೋಸ್ಕರ ಅದನ್ನು ಇಲ್ಲಿ ಬಳಸ್ಕೊಳ್ಳೋಣ. ಇದನ್ನು ಇನ್ನೊಂದು ವಿಷಯ ಏನಂದರೆ, ಚಿಕ್ಕ ಮಕ್ಕಳಿಗೆ ಇದು ಸಿಗಬಾರ್ದು, ಆ ರೀತಿ ನೋಡ್ಕೊಳ್ಳಿ. ಇಲಿಗಳು ಎಲ್ಲಿ ಓಡಾಡ್ತವೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಅಲ್ಲಿ ಹಾಕ್ಬಿಟ್ಟು ಇಟ್ಬಿಡಿ. ಇದನ್ನು ತಿಂದೇಟ್ಗೆ ಇಲಿಗಳಿಗೆ ಹೊಟ್ಟೆ ನೋವು ಬಂದುಬಿಟ್ಟು ಹೊಟ್ಟೆ ಉರಿನೂ ಸ್ಟಾರ್ಟ್ ಆಗಿಬಿಟ್ಟು ಈ ಮನೆ ಕಡೆ ಮತ್ತೆ ಬರೋದೇ ಇಲ್ಲ. ಹಾಗೆ ಅದು ಸ್ವಲ್ಪ ಹೊಟ್ಟೆ ನೋವು ಸ್ಟಾರ್ಟ್ ಆಗಿ ಆಮೇಲೆ ಹಂಗೆ ಚೇತರಿಸ್ಕೊಳ್ಬೋದು, ಸತ್ತೋಗ್ಲೂಬಹುದು. ಇಲಿಗಳಿಗೆ ಸಾಯ್ಸೋಕೆ ಇಷ್ಟ ಇಲ್ಲ ಅನ್ನೋರು ಈ ರೀತಿ ಅದಕ್ಕೆ ಹೆದರಿಸ್ಬಿಟ್ಟು ಓಡಿಸ್ಬೋದು. ನೋಡಿ, ನಾನು ಟ್ಯಾಬ್ಲೆಟ್ನ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಟ್ಯಾಬ್ಲೆಟ್ ಹಾಕಿ ಪೇಸ್ಟ್ ಮಾಡಿದ್ದೀನಿ. ಸಾಲಲ್ಲ ಅನಿಸಿದ್ರೆ ಉಂಡೆ ಸ್ವಲ್ಪ ದೊಡ್ಡದಿದೆಯಲ್ಲ, ಇನ್ನೊಂದು ಟ್ಯಾಬ್ಲೆಟ್ನ ನಾನು ಸೇರಿಸ್ತೀನಿ. ಇದು ಯಾಕೆ ಹಾಕೋದು ಅಂದರೆ, ಟ್ಯಾಬ್ಲೆಟ್ ಸ್ವಲ್ಪ ಕಹಿನೂ ಇರುತ್ತೆ, ಹಾಗೆ ಅದಕ್ಕೆ ಹೊಟ್ಟೆ ಉರಿನೂ ಆಗುತ್ತೆ. ಟ್ಯಾಬ್ಲೆಟ್ ಡೋಸ್ ಜಾಸ್ತಿ ಆಗಿಬಿಟ್ಟು ಹೊಟ್ಟೆ ಉರಿಯುತ್ತೆ. ಹಾಗೆ ಇದ್ರ ಜೊತೆ ನೀವು ಸ್ವಲ್ಪ ಖಾರ ಪುಡಿನೂ ಕೂಡ ಸೇರಿಸ್ಕೋಬೇಕು. ಈ ಪೇಸ್ಟ್ನ ಇಲಿ ತಿಂದೇಟ್ಗೆ ಇಲಿಗೆ ಹೊಟ್ಟೆ ನೋವು ಬಂದುಬಿಡಬೇಕು, ಆ ರೀತಿ ನೀವು ರೆಡಿ ಮಾಡ್ಕೋಬೇಕು. ಸ್ವಲ್ಪ ಖಾರ ಪುಡಿ ಜಾಸ್ತಿನೇ ಹಾಕಿ, ಇದು ತುಂಬ ಖಾರ ಇರೋದ್ರಿಂದ ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 1 ಸ್ಪೂನ್ ಖಾರ ಪುಡಿನ ಹಾಕಿ ನಾನು ಟ್ಯಾಬ್ಲೆಟ್ ಪೌಡ್ರ್ ಜೊತೆಗೆ ಟ್ಯಾಬ್ಲೆಟ್ನ ಜಜ್ಜಿ ಪುಡಿ ಮಾಡ್ಕೊಂಡಿದ್ದೀವಲ್ಲ, ಆ ಪೌಡ್ರ್ ಜೊತೆ ಸೇರಿಸ್ತಾ ಇದ್ದೀನಿ. ಇದನ್ನು ಏನು ಮಾಡಿ ಅಂದರೆ, ರೆಡಿ ಮಾಡಿಟ್ಕೊಂಡಿರೋವಂಥ ಈ ಉಂಡೆ ಇದೆಯಲ್ಲ, ಕಡಲೆ ಹಿಟ್ಟನ್ನ ಹಾಕ್ಬಿಟ್ಟು ನಾವು ಉಂಡೆ ಮಾಡಿಟ್ಕೊಂಡಿದ್ದೀವಲ್ಲ, ಅದರ ಜೊತೆ ಸೆಂಟ್ರಲ್ಲಿ ಸೇರಿಸಿ ಇದನ್ನು ಇಲಿಗಳಿಗೆ ಕಡಲೆ ಹಿಟ್ಟು ಈ ರೀತಿ ಏನಾದರೂ ತಿನ್ನೋದು ಅಂದೇಟ್ಗೆ ಬೇಗನೆ ತಿಂದುಬಿಡುತ್ತೆ ಎತ್ಕೊಂಡು. ಹಾಗೆ ನೀವು ಕರ್ದಿರೋ ಬಜ್ಜಿ ಕೂಡ ಹಾಕ್ಬೋದು. ಕರ್ದಿರೋ ಬಜ್ಜಿ ಹಾಕಿದ್ರೆ ಅದಕ್ಕೆ ಆಲ್ಮೋಸ್ಟು ಇಲಿ ಮದ್ದನ್ನ ಹಾಕ್ತಾರೆ. ಇಲಿ ಮದ್ದು ಹಾಕ್ದೇಟ್ಗೆ ಎಲ್ಲೋ ಹೋಗಿ ಸಾಯುತ್ತೆ ಅದು. ಎಲ್ಲೋ ಮನೆಯಲ್ಲಿ ಎಲ್ಲೋ ಸಂದಿಗಂದಿಯಲ್ಲಿ ಹೋಗಿ ಸತ್ತೋಗ್ಬಿಟ್ರೆ ವಾಸನೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ಖಾರ ಪುಡಿ ಆಗಲಿ ಕಹಿ ಆಗಲಿ ಸೇರಿಸಿ ಹಾಕೋದ್ರಿಂದ ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಹಾಗೆ ಆಚೆ ಹೋಗಿ ಓಡಿಬಿಡುತ್ತೆ ಅದು. ಅಷ್ಟು ಬೇಗ ಸಾಯಲ್ಲ, ಹೊಟ್ಟೆ ಉರಿ ಹೊಟ್ಟೆ ನೋವಾಗ್ಬಿಟ್ಟು ಮನೆ ಬಿಟ್ಟು ಓಡೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಖಾರ ಪುಡಿ ಜೊತೆಗೆ ಟ್ಯಾಬ್ಲೆಟ್ನ ಸೇರಿಸ್ತೀವಿ. ಇದು ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಇದನ್ನು ತುಂಬ ಮಾಡ್ತಾರೆ ಈ ರೀತಿ. ಸಿಟಿ ಸೈಡ್ ಆದರೆ ಬಿಡು ದುಡ್ಡಿದೆ ಅಂದ್ಕೊಂಡು ಔಟ್ಸೈಡಿಂದ ಮದ್ದೆಲ್ಲ ತೊಗೊಂಬರ್ತಾರಲ್ಲ, ಅದಕ್ಕೆ ಹೋಲಿಸಿದ್ರೆ ಇದು ಮನೇಲೇ ಈಸಿಯಾಗಿ ಆರಾಮಾಗಿ ರೆಡಿ ಮಾಡ್ಕೋಬೋದು. ಮನೇಲೇ ದುಡ್ಡು ವೇಸ್ಟ್ ಮಾಡೋ ಬದಲು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸಿಂದ ನೀವು ಈ ರೀತಿ ರೆಡಿ ಮಾಡ್ಕೋಬೋದು. ನೋಡಿ, ನಾನು ಉಂಡೆಗೆ ಸೆಂಟ್ರಲ್ಲಿ ಈ ರೀತಿ ರೆಡಿ ಮಾಡಿಟ್ಕೊಂಡಿರೋ ಖಾರ ಪುಡಿ ಮತ್ತು ಟ್ಯಾಬ್ಲೆಟ್ ಪೇಸ್ಟ್ನ ಹಾಕ್ಬಿಟ್ಟು ಈ ರೀತಿ ಉಂಡೆ ಕಟ್ತಾ ಇದ್ದೀನಿ. ಇದಕ್ಕೆ ನೀವು ಇಲಿಗೆ ಎಣ್ಣೆ ಅಂದರೆ ಅಡುಗೆ ಎಣ್ಣೆ ವಾಸನೆ ಅಥವಾ ಎಣ್ಣೆಲಿ ಕರೆದಿರೋದು ಈ ರೀತಿ ಎಲ್ಲ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ ಸ್ಮೆಲ್ಲಿಗೆ ಎಲ್ಲಿಂದ ಆದರೂ ಬಂದುಬಿಡುತ್ತೆ ಅದು. ಮತ್ತು ಇಲಿಗಳು ಡೈಲಿ ಎಲ್ಲೆಲ್ಲಿ ಓಡಾಡ್ತವೆ, ನಿಮ್ಮ ಮನೇಲಿ ದಿನಸಿ ಇಡೋ ಜಾಗ ಹತ್ರ ಅಥವಾ ಎಲ್ಲೆಲ್ಲಿ ಬರುತ್ತೆ ಅಂತ ನಿಮ್ಗೆ ಗೊತ್ತಿದ್ದೇ ಇರುತ್ತಲ್ವ, ಅಲ್ಲಿ ಇಲಿಗಳು ಓಡಾಡೋ ಜಾಗದಲ್ಲಿ ಇದನ್ನು ಇಟ್ಬಿಡಿ. ಇದಕ್ಕೆ ನೋಡಿ, ನಾನು ಸ್ವಲ್ಪ ಮೇಲಿಂದ ಎಣ್ಣೆನ ಹಾಕ್ತಾಯಿದ್ದೀನಿ. ಅಡುಗೆ ಎಣ್ಣೆ ಯಾವುದಿದೆಯೋ ಅದನ್ನು ಹಾಕಿ. ಒಟ್ಟಾರೆ ಇಲಿಗಳಿಗೆ ಎಣ್ಣೆ ಐಟಮ್ ಈ ರೀತಿ ಏನಾದರೂ ಇದ್ದರೆ ಬೇಗ ಆ ಸ್ಮೆಲ್ಲಿಗೆ ಬಂದುಬಿಡುತ್ತೆ. ನಮ್ಗಳಿಗೆ ಬರದೇ ಇರೋ ಸ್ಮೆಲ್ಲು ಇಲಿಗಳಿಗೆ ಬೇಗ ಬಂದುಬಿಡುತ್ತೆ. ಆ ಸ್ಮೆಲ್ನ ಹುಡ್ಕೊಂಡು ಬರುತ್ತೆ. ಇದನ್ನು ಏನಕ್ಕೆ ಹಾಕ್ತಾಯಿದ್ದೀವಿ ಅಂದರೆ, ಇಲಿಗಳು ಅಕಸ್ಮಾತ್ ನೋಡಿಲ್ಲ ಅಂದರೂ ಆ ಸ್ಮೆಲ್ಲಿಗೆ ಬಂದು ಇದನ್ನು ತಿಂತವೆ. ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿ ಇಟ್ಬಿಡಬೇಕು.
ಇದಂತೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೆಲವೊಬ್ಬರಿಗೆ ಇಲಿನ ಸಾಯಿಸಬೇಕು, ಒಂದು ಪ್ರಾಣಿನ ಸಾಯಿಸಬೇಕು ಅಂತ ಬೇಜಾರಾಗೋರಿಗೆಲ್ಲ ನೀವು ಈ ರೀತಿ ಮಾಡ್ಬೋದು. ಹಾಗೆ ಇಲಿ ಮದ್ದನ್ನು ತರೋದು ಅಥವಾ ಇಲಿ ಬೋರ್ಡ್ ಒಂದು ಸಿಗುತ್ತೆ, ಅದನ್ನು ತರೋದು ಸುಮ್ಮನೆ ದುಡ್ಡು ವೇಸ್ಟು. ಯಾವಾಗ ಇಲಿ ಬರುತ್ತೆ ಹೋಗುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೆ ಹೋಲಿಸಿದ್ರೆ ಇದನ್ನು ಮಾಡಿ ಒಂದು ಕಡೆ ಇಟ್ಟುಬಿಟ್ರೆ, ಇಲಿ ಓಡಾಡೋ ಜಾಗದಲ್ಲಿ ಇಟ್ಟುಬಿಟ್ರೆ ಅದು ವಾರಗಟ್ಟಲೆ, ಒಂದು ವಾರದೊಳಗಡೆ ಅಥವಾ ಎಷ್ಟೇ ದಿನ ಆದ್ರೂ ಅದು ಹಾಗೆ ಇರುತ್ತೆ. ಇದಕ್ಕೆ ಇರುವೆಗಳಾಗಲಿ ಜಿರಳೆಗಳಾಗಲಿ ಏನೇ ಎಣ್ಣೆ ವಾಸನೆಗೆ ಜಿರಳೆ ಕೂಡ ಬರುತ್ತೆ. ಜಿರಳೆ ಕೂಡ ಇದನ್ನು ತಿಂದರೆ ಇದೊಂಥರ ಸ್ಲೋ ಪಾಯ್ಸನ್ ಥರ ಜಿರಳೆಗಳಿಗೆ. ಸುಮ್ಮನೆ ಇದನ್ನು ತಿಂತಾಯಿದ್ರೆ ಸ್ವಲ್ಪ ಹೊತ್ತಾದಾಗ ಹೊಟ್ಟೆ ಉರಿಯಾಗಿ ಅದನ್ನು ಕೂಡ ಸಾಯುತ್ತೆ. ನೋಡಿ, ಇಲಿಗಳು ಎಲ್ಲಿ ಓಡಾಡ್ತವೆ ಅಂತ ನಿಮ್ಗೆ ಗೊತ್ತಿದ್ದೇ ಇರುತ್ತಲ್ವ, ಅಲ್ಲೆಲ್ಲ ಹಾಕಿ ದಿನಸಿ ಬಾಕ್ಸ್ ಕೆಳಗಡೆ ನಾನು ಇಡ್ತಾ ಇದ್ದೀನಿ. ಇಲ್ಲೆಲ್ಲ ಇಲಿ ಓಡಾಡುತ್ತೆ ಅಂತ ಗೊತ್ತಿರುತ್ತೆ. ಹಾಗೆ ಶೂ ರ್ಯಾಕ್ ಹತ್ರ ಸಾಕ್ಸ್ ಸ್ಮೆಲ್ಲಿಗೋ ಈ ರೀತಿ ಏನಾದರೂ ಬರುತ್ತೆ ಇಲಿಗಳು, ಅದಕ್ಕೋಸ್ಕರ ಇಲ್ಲಿನೂ ಕೂಡ ಇಡ್ತಾ ಇದ್ದೀನಿ. ನಿಮಗೆ ಎಲ್ಲೆಲ್ಲಿ ಇಲಿಗಳು ಬರುತ್ತೆ ಅಂತ ಗೊತ್ತಿರುತ್ತೆ ಅಲ್ಲೆಲ್ಲ ಇದನ್ನು ಇಟ್ಬಿಟ್ಟು ನೀವು ರಿಸಲ್ಟ್ನ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಹಾಯ್ ಎಲ್ಲರಿಗೂ, welcome back to my channel.
ಹಾಗೆ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ
ಯಾರಿಗೆಲ್ಲ ಇಲಿ ಕಾಟ ಅಂದರೆ ಮನೇಲಿ ಇಲಿ ಕಾಟ ಏನು ಮಾಡೋದು ಅಂತ ತಲೆ ಬಿಸಿ ಇರುತ್ತೋ ಅವರು ಈ ವಿಡಿಯೋನ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇಲಿನ ನಾವು ವಿಷ ಹಾಕೊಲ್ಲೋದು ಇಲ್ಲ ಏನೇ ಒಂದು ಔಟ್ಸೈಡಿಂದ ತಂದು.
ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.